ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ಜನ ಆಕ್ರೋಶ ಪ್ರತಿಭಟನೆಯನ್ನು ಹುಬ್ಬಳ್ಳಿಯಿಂದ ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಬೈಕ್ ರ್ಯಾಲಿಯ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಜೈ ಭೀಮಾ ಯುವ ಶಕ್ತಿ ಸೇನಾ ಮನವಿ ಪತ್ರ ನೀಡಿದರು. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ಸಂಪೂರ್ಣವಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಬೇಕು. ಒಂದು ವೇಳೆ ಸರ್ಕಾರವು ನಮ್ಮ ಬೇಡಿಕೆಯನ್ನು ಈಡೇರಿಸಲು ವಿಫಲವಾದರೆ ನಮ್ಮ ಹಕ್ಕುಗಳಿಗಾಗಿ ಕರ್ನಾಟಕದಾದ್ಯಂತ ಇರುವ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳು, ಕಾರ್ಮಿಕರು, ವಕೀಲರು, ಮಹಿಳೆಯರು, ಯುವಕರು ಸೇರಿದಂತೆ ಪ್ರತಿಯೊಬ್ಬರೂ ಒಗ್ಗೂಡಿ ಹೋರಾಟವನ್ನು ತೀವ್ರಗೊಳಿಸುವುದು ಅನಿವಾರ್ಯವಾಗುತ್ತದೆ ಎಂದರು. ಜೈ ಭೀಮ್ ಯುವ ಶಕ್ತಿ ಸೇನಾ ಧಾರವಾಡ ಜಿಲ್ಲಾ ಘಟಕ ತೀವ್ರವಾಗಿ ಆಗ್ರಹಿಸಿದ್ದಾರೆ.
ಗುಲ್ಕಾರ್ ಅವರು ಜೈ ಭೀಮ್ ಆ, ಯುವಶಕ್ತಿ ಸೇನೆಯಿಂದ ಈ ಒಂದು ಒಳ ಮೀಸಲಾತಿ ಜಾರಿಗಾಗಿ ಮಾ- ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆ, ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಹಾ.
ಮೇಡಮ್, ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಆತ್ರಿ ಮೇಡಮ್. ಪರಿಶಿಷ್ಟ ಜಾತಿಗೆ ಸಿದ್ದರಾಮಯ್ಯ ಅವರು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಹಳ ಅನ್ಯಾಯ ಮಾಡತ್ತಿತ್ತು. ಒಂದು ವರ್ಷ ಆದ್ರೂ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಜಾರಿಗೆ ತರವಲ್ರೆ. ನಮ್ದು ಓಟ್ ಬೇಕು ಇವರಿಗೆ. ಹಾ, ನಮಗೆ ನ್ಯಾಯ ಕೊಡಂಗಿಲ್ಲ. ಮೂವತ್ತು ವರ್ಷ ಆತಂದ್ರೆ ಇದು ಹೋರಾಟ ಇಟ್ಕೊಂಡ ಆ ಮೂವತ್ ಮೂವತ್ತೈದು ವರ್ಷ ಆತ. ಎಷ್ಟೋ ಮಂದಿ ನಮ್ಮ ಹೋರಾಟಗಾರರು ಇದ್ರೊಳಗೆ ಸತ್ತೋಗ್ಯಾರ. ಆ ಇನ್ನೂವರೆಗೂ ನಮ್ಮ ನ್ಯಾಯ ಸಿಗತ್ತಿಲ್ಲ. ಮತ್ತೆ ಸುಪ್ರೀ ಈಗ ನಮ್ ಸಿದ್ದರಾಮಯ್ಯ ಅವರು ಏನಿದ್ದಾರೆ, ಆ, ಜಾರಿ ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹುಬ್ಳಿ ಧಾರವಾಡ ಬಂದ್ ಮಾಡಿಸ್ತೀವಿ, ಇಲ್ಲ ಕರ್ನಾಟಕ ಬಂದ್ ಮಾಡಿಸ್ತೀವಿ, ಪೂರ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತಂದ ಈ ಮೂಲಕ ಹೇಳ್ತೀನಿ.
Bureau report Malik N Nadaf, Janata Times seven, Belagavi.